ಮಾಡಿ ತಿನ್ನಿ ಆಯ್ತಾ ಮನೆಯಲ್ಲಿ. ಹೀಗೆ ತೆಗಿಬೇಕು, ಹೇಗೆ ಬರ್ತಾ ಉಂಟು ನೋಡಿ. ಹಾಗೆಯೇ ಹೀಗೆ ಗ್ರೀನ್ ಚಟ್ನಿಗೆ ಡಿಪ್ ಮಾಡಬೇಕು. ಹಾಗೆಯೇ ಒಂದು ಆನಿಯನನ್ನು ಹೀಗೆ ಇಡಬೇಕು. ಇವತ್ತಿನ ರೆಸಿಪಿಗೆ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ, ದೊಡ್ಡ ದೊಡ್ಡ ಪೀಸ್. ಇದನ್ನು ತೊಳೆದು ನೀರು ಇಳಿಲಿಕ್ಕೆ ಇಟ್ಟಿದ್ದೆ. ಇದನ್ನು ಆದಷ್ಟು ಬೇಗ ತೊಳೆದು ನೀರು ಇಳಿಲಿಕ್ಕೆ ಇಡಬೇಕು, ನೀರಿರಬಾರ್ದು. ನೀರಿದ್ದರೆ ಮತ್ತೆ ನಮಗೆ ಕಷ್ಟ ಆಗ್ತದೆ. ಈಗ ಇದಕ್ಕೆ ಮಸಾಲೆ ಹಾಕುವ. ಮೊದಲಿಗೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಯಾವುದನ್ನು ವೇಸ್ಟ್ ಮಾಡಬಾರ್ದು. ಹಾಗೆಯೇ ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ. ಈ ಮೆಣಸಿನ ಹುಡಿ ತುಂಬ ಖಾರ ಉಂಟು, ಹಾಗೆಯೇ ಸ್ಪೂನ್ ಕೂಡ ದೊಡ್ಡದುಂಟಲ್ಲ, ಅದಕ್ಕೊಂದು ಮುಕ್ಕಾಲು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೇನೆ. ನಿಮ್ಮ ಖಾರಕ್ಕೆ ಅನುಸಾರವಾಗಿ ಹಾಕ್ಕೊಳ್ಳಿ. ಹಾಗೆಯೇ ನೋಡಿ, ಒಂದು ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿ ಹುಡಿ. ಇದು ಸ್ಪೂನ್ ದೊಡ್ಡದು, ನೀವು ಸಣ್ಣ ಸ್ಪೂನ್ ಆದರೆ ಒಂದು ಸ್ಪೂನ್ ಹಾಕಿ. ಹಾಗೆಯೇ ಅದಕ್ಕಿಂತ ಸ್ವಲ್ಪ ಕಡಿಮೆ ಜೀರಿಗೆ ಹುಡಿ. ಇದು ಕೊತ್ತಂಬರಿ ಹುಡಿ, ಇದು ಜೀರಿಗೆ ಹುಡಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹುಡಿ. ಹಾಗೆಯೇ ಸ್ವಲ್ಪ ಒಂದು ಕಾಲು ಸ್ಪೂನ್ ಸಾಕು ಅಷ್ಟು ಪೆಪ್ಪರ್, ಕಾಳು ಮೆಣಸಿನ ಹುಡಿ. ಖಾರ ತುಂಬ ಆಗ್ತದೆ ಇದರಿಂದ. ಗರಂ ಮಸಾಲೆಯಲ್ಲಿಯೂ ಖಾರ ಇರ್ತದೆ, ಮೆಣಸಿನ ಹುಡಿಯಲ್ಲಿಯೂ ಖಾರ ಇರ್ತದೆ. ಅದಕ್ಕೆ ಇಲ್ಲಿ ಪೆಪ್ಪರ್ ಸ್ವಲ್ಪ ಕಡಿಮೆನೇ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ಅನುಸಾರವಾಗಿ ಉಪ್ಪು. ಮತ್ತು ಇಲ್ಲಿ ಒಂದು ಅರ್ಧ ಕಪ್ಪು ಮೊಸರನ್ನು ಈ ರೀತಿ ಇದನ್ನು ನೀರಿಳಿಲಿಕ್ಕೆ ಇಟ್ಟಿದ್ದೇನೆ. ಇದು ನೀರಿಳಿಬೇಕಾಯ್ತಾ, ಸ್ವಲ್ಪ ಜಾಸ್ತಿ ಹೊತ್ತಿಟ್ಟರೆ ಇನ್ನೂ ಕೂಡ ನೀರು ಇಳೀತದೆ. ಗಟ್ಟಿ ಮೊಸರಾದರೆ ಒಳ್ಳೆಯದು. ಮತ್ತು ಆ ನೀರುಂಟಲ್ಲ, ಈ ನೀರು ಉಳ್ದದ್ದು ಇದು ಚೆಲ್ಲಬೇಕು ಅಂತಿಲ್ಲ, ಇದು ನಮಗೆ ಬೇಕಾಗ್ತದೆ, ಇರಲಿ. ಹಾಗೆಯೇ ಮುಕ್ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಗೆಯೇ ಸ್ವಲ್ಪ ಕೊನೆಗೆ ಟಿಕ್ಕಾ ಮಸಾಲ ಅಥವಾ ತಂದೂರಿ ಮಸಾಲ ಒಂದು ಸ್ಪೂನಷ್ಟು. ನಿಮಗೆ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಒಂದು ಒಂದೂವರೆ ಸ್ಪೂನಷ್ಟು ಹಾಕಿ. ಅದಕ್ಕೆ ನಾನು ಮೆಣಸಿನ ಹುಡಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದು, ತುಂಬ ಖಾರ ಆಗ್ತದೆ ಅಂತ. ಈಗ ನಿಮಗೆ ಬೇಕಾದ್ರೆ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಬೋದು. ಈಗ ಇದನ್ನು ಒಳ್ಳೆ ಮಿಕ್ಸ್ ಮಾಡುವ, ಒಳ್ಳೆ ರೀತಿ ಮಿಕ್ಸ್ ಮಾಡುವ. ಈಗ ನಿಮ್ಮ ಹತ್ರ ಟೈಮ್ ಇದ್ದರೆ ಉಂಟಲ್ಲ, ಇದನ್ನೊಂದು 1 ಗಂಟೆ ಅಥವಾ ಒಂದು 2 ಗಂಟೆ ಫ್ರಿಜ್ಜಲ್ಲಿಟ್ಟರು ಒಳ್ಳೆಯದು. ಟೈಮ್ ಇದ್ದಷ್ಟು ಫ್ರಿಜ್ಜಲ್ಲಿಟ್ಟರೆ ಒಳ್ಳೆಯದು, ಒಳ್ಳೆ ಎಳ್ಕೊಳ್ತದೆ. ನನ್ನ ಹತ್ರ ಈಗ ಟೈಮ್ ಇಲ್ಲ, ಸೊ ನಾನು ಈಗಲೇ ಇದನ್ನು ಮಾಡ್ತೇನೆ. ನಿಮ್ಮ ಹತ್ರ ಟೈಮ್ ಇದ್ದರೆ ಬೇಗ ಮಸಾಲೆ ಹಾಕಿ ಇಡಿ. ಇಲ್ಲಿ ಒಂದು ಮರ್ತೋಯ್ತು, ಕ್ಷಮಿಸಿ. ಒಂದು ಅರ್ಧದಷ್ಟು ಲಿಂಬೆ ರಸವನ್ನು ಕೂಡ ಹಾಕಿ ಇಡಬೇಕು. ಮರ್ತೋಯ್ತು, ಸೈಡಲ್ಲಿ ಇಟ್ಟಿದ್ದೆ, ಅದು ಅಲ್ಲೇ ಇತ್ತು. ಈಗ ನೋಡುವಾಗ ಸಡನ್ ನೆನಪಾಯ್ತು, ನೆನಪಾದ್ರಲ್ಲೇ ಆಯಿತು. ಮತ್ತೊಮ್ಮೆ ಮಿಕ್ಸ್ ಮಾಡುವ.
ಈಗ ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡಲಿಕ್ಕೆ ಉಂಟು. ಅಷ್ಟೊತ್ತಿಗೆ ನಾವು ಕೂಡ ಇದನ್ನೊಂದು 10 ನಿಮಿಷ 5 ನಿಮಿಷ ಆದರೂ ಪರವಾಗಿಲ್ಲ, ಒಂದು ಫ್ರಿಜ್ಜಲ್ಲಿ ಇಡುವ. ನೀವೊಂದು 1 ಗಂಟೆ 2 ಗಂಟೆ ಇಟ್ಟರೆ ಒಳ್ಳೆಯದು. ಈಗ ಇದಕ್ಕೊಂದು ಒಳ್ಳೆಯದೊಂದು ಚಟ್ನಿ ಮಾಡುವ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿಯಷ್ಟು, ಹಾಗೆಯೇ ಅಷ್ಟು ಸ್ವಲ್ಪ ಪುದೀನ, ಅದಕ್ಕಿಂತ ಸ್ವಲ್ಪ ಕಡಿಮೆ, ಹಾಗೆಯೇ ಖಾರಕ್ಕನುಸಾರವಾಗಿ ಮೆಣಸು, ಕಾಯಿ ಮೆಣಸು, ಹಾಗೆಯೇ ಒಂದು ಏಳೆಂಟೆಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಜೀರಿಗೆ ಹುಡಿ, ಹಾಗೆಯೇ ಒಂದು ಸ್ವಲ್ಪ ಚಿಟಿಕೆಯಷ್ಟು ಪೆಪ್ಪರ್ ಹುಡಿ, ಹಾಗೆಯೇ ಸ್ವಲ್ಪ ಚಿಟಿಕೆಯಷ್ಟು ಚಾಟ್ ಮಸಾಲ ಸ್ವಲ್ಪ, ಹಾಗೆಯೇ ಒಂದು ಅರ್ಧ ಲೆಮನ್ ಜ್ಯೂಸು. ಸ್ವಲ್ಪ ಉಪ್ಪು. ಈಗ ಇದಕ್ಕೆ ಐಸ್ ಕ್ಯೂಬ್ಸ್ ಅಥವಾ ಈ ರೀತಿ ಕೋಲ್ಡ್ ವಾಟರ್ ನೋಡಿ, ಐಸ್ ಕ್ಯೂಬ್ಸ್ ತುಂಬ ಗಟ್ಟಿ ಇರಲಿಲ್ಲ, ಒಂದು 2 ಪೀಸ್ ಇತ್ತು, ಅದಕ್ಕೆ ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಐಸ್ ವಾಟರ್ ಅಥವಾ ಐಸ್ ಕ್ಯೂಬ್ಸ್ ಹಾಕಿಯೇ ಗ್ರೈಂಡ್ ಮಾಡಬೇಕು. ನೋಡಿ ಚಟ್ನಿ ಹೇಗೆ ಕಲರ್ ಬಂದಿದೆ ಅಂತ. ಇದು ನೀವು ಕೋಲ್ಡ್ ವಾಟರ್ ಹಾಕಿದರೆ ಮಾತ್ರ ಈ ರೀತಿ ಕಲರ್ ಬರೋದು, ಇಲ್ಲಾಂದರೆ ಕಪ್ಪಾಗ್ತದೆ, ಈ ರೀತಿ ಹಸಿರು ಹಸಿರು ಬರುವುದಿಲ್ಲ. ಬೇಕಾದರೆ ಟೆಸ್ಟ್ ಮಾಡಿ. ಚಟ್ನಿ ಕೂಡ ರೆಡಿ ಆಯಿತು. ಚಟ್ನಿ ರೆಡಿ ಆಯಿತು, ಸೈಡಿಗಿಡುವ. ಚಿಕನನ್ನು ತೆಗೆಯುವ. ಇಲ್ಲಿ ಒಂದು ಬಾಣಲೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಬಟರ್, ಫ್ಲೇಮನ್ನು ಲೋ ಮಾಡುವ, ಬಟರ್ ಸೀದೋಗ್ತದೆ. ಈಗ ಬಟರ್ ಮೆಲ್ಟ್ ಆಗುವಾಗ ಈ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನನ್ನು ಇದಕ್ಕೆ ಹಾಕುವ. ಹಾಗೆಯೇ ಈ ಮಸಾಲೆ ಎಲ್ಲ ಸೀಂಟಿ ಸೀಂಟಿ ಹಾಕುವ, ಮಸಾಲೆ ವೇಸ್ಟ್ ಆಗಬಾರ್ದಲ್ಲ. ಬೇಕಾದ್ರೆ ಒಂದು 2 ಸ್ಪೂನ್ ನೀರು ಹಾಕಿ ಇದನ್ನು ಇದು ಮಾಡ್ಬೋದು, ತೊಳೆದು ಹಾಕ್ಬೋದು. ಈಗ ಫ್ಲೇಮನ್ನು ಸ್ವಲ್ಪ ಮೀಡಿಯಮ್ ಇಡ್ಬೋದು. ಮೀಡಿಯಮ್ ಇಟ್ಟು ಇದನ್ನು ಮಿಕ್ಸ್ ಮಾಡುವ.
ಈಗ ಮಿಕ್ಸ್ ಎಲ್ಲ ಮಾಡಿ ಆಯಿತು. ಈಗ ಫ್ಲೇಮನ್ನು ಪುನಃ ಲೋವಲ್ಲಿಟ್ಟು ಬೇಕಾದ್ರೆ ಮುಚ್ಬೋದು ಅಥವಾ ಹಾಗೇನೆ ನೀವು ಮಿಕ್ಸ್ ಮಾಡ್ತಾ ಕೂಡ ಇರ್ಬೋದು. ಒಂದು 15 ನಿಮಿಷ ಇದು ಬೇಯಬೇಕು ಹೀಗೇನೆ ಲೋ ಫ್ಲೇಮಲ್ಲೇ. ಮುಚ್ಚಳ ಇಟ್ಟರೂ ಆಗ್ತದೆ, ಮಿಕ್ಸ್ ಮಾಡ್ತಿದ್ರು ಆಗ್ತದೆ. ಒಂದು 15 ನಿಮಿಷ ಆದ ನಂತರ ಹೇಳ್ತೇನೆ. ನೋಡಿ, 10-15 ನಿಮಿಷ ಆಗ್ತಾ ಬಂತು. ನಾನು ಮಧ್ಯದಲ್ಲಿ ಒಂದು 2-3 ಸಲ ನೋಡಿದ್ದೇನೆ, ತಳ ಹಿಡಿಬಾರ್ದಲ್ಲ ಅದಕ್ಕೆ. ಈಗ ನೋಡಿ ನೀರು ಬಿಟ್ಟಿದೆ. ಈಗ ಈ ನೀರನ್ನುಂಟಲ್ಲ ಗ್ಯಾಸ್ ಫಾಸ್ಟ್ ಇಟ್ಟು ಡ್ರೈ ಮಾಡಬೇಕು. ಇದು ಡ್ರೈ ಆಗಬೇಕು. ಇನ್ನೊಂದೆಂತ ಗೊತ್ತುಂಟಾ, ನಿಮ್ಗೆ ಒಳ್ಳೆ ಕಲರ್ ಕೆಂಪು ಕೆಂಪು ಬರಬೇಕಂತಿದ್ರೆ ಸ್ವಲ್ಪ ಫುಡ್ ಕಲರ್ ಹಾಕಿ ಆಯ್ತಾ, ರೆಡ್ ಕಲರ್. ನಾನಿಲ್ಲಿ ಹಾಕಲಿಲ್ಲ, ರೆಸ್ಟೋರೆಂಟ್ಗಳಲ್ಲೆಲ್ಲ ಫುಡ್ ಕಲರ್ ಕೂಡ ಹಾಕ್ತಾರೆ. ಸೊ ನಿಮಗೆ ಹಾಗೇನೆ ಬೇಕಾದರೆ ಕಲರ್ ಕೂಡ ಹಾಕಿ. ನೋಡಿ, ಗ್ಯಾಸ್ ಫಾಸ್ಟ್ ಇಟ್ಟು ಮಿಕ್ಸ್ ಮಾಡುವಾಗಲೇ ಡ್ರೈ ಆಗ್ತಾ ಬರ್ತದೆ. ನೋಡಿ, ಕಂಪ್ಲೀಟ್ ಡ್ರೈ ಆಗಲಿ. ಹಾಗೆಯೇ ಮಾಂಸ ಕೂಡ ಬೆಂದಿದೆ ನೋಡಿ, ಎಲುಬಿನಿಂದೆಲ್ಲ ಬಿಡ್ತಾ ಉಂಟು. ಮತ್ತು ಕರ್ಡ್ ಹಾಕಿ ಇಡ್ತೇವಲ್ಲ ನಾವು, ಆವಾಗ ಸಾಫ್ಟ್ ಆಗ್ತದೆ, ಅದು ಬೇಗ ಬೇಯ್ತದೆ. ಇನ್ನು 1 ಗಂಟೆ 2 ಗಂಟೆ ಇಟ್ಟರೆ ಉಂಟಲ್ಲ, ಮತ್ತೂ ಸಾಫ್ಟ್ ಆಗ್ತದೆ. ನೋಡಿ, ಕಂಪ್ಲೀಟ್ ಡ್ರೈ ಆಯಿತು, ನೋಡ್ತಾ ಇದ್ದೀರಲ್ವಾ? ಈಗ ನಾನಿದನ್ನು ಆಚೆ ಸೈಡ್ ಇಡ್ತೇನೆ. ನೋಡಿ, ಚಿಕನನ್ನು ಅಲ್ಲಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಒಂದು ಈ ರೀತಿ ನೆಟ್ಟಿದ್ದು ಇಟ್ಟಿದ್ದೇನೆ. ಅದಕ್ಕೀಗ ಚಿಕನ್ ಪೀಸನ್ನು ಹಾಕುವ ಒಂದೊಂದೇ, ಇದೊಂದು ಫ್ಲೇವರಿಗೆ. ಈಗ ಇದನ್ನು ನಾನು ಫುಲ್ಲು ಹಾಕಿದ್ದೇನೆ, ನೀವು ಬೇಕಾದ್ರೆ ಎರಡು ಸಲ 3 ಸಲ ಕೂಡ ಹಾಕ್ಬೋದು. ತಿರುಗಿಸಿ ತಿರುಗಿಸಿ ಇದನ್ನೆಲ್ಲ ಸ್ವಲ್ಪ ಬೆಂಕಿ ತಾಗಿಸುವ. ಹಾಗೇನೆ ಟರ್ನ್ ಮಾಡಿ ಹಾಕುವ. ನೋಡಿ, ವಾವ್. ಈಗ ಟರ್ನ್ ಎಲ್ಲ ಮಾಡಿ ಆಯಿತು. ಈಗ ಇದು ಫ್ರೈ ಆಗಲಿ. ಈಗ ಒಂದು ರೆಡಿ ಮಾಡ್ಲಿಕ್ಕೆ ಉಂಟು, ಬನ್ನಿ. ಆಗ ಉಳಿದಂಥ ಮೊಸರಿದ ನೀರುಂಟಲ್ಲ, ಅದಕ್ಕೇನೆ ಸ್ವಲ್ಪ ಮೊಸರನ್ನು ಸೇರಿಸುವ. ಮೊಸರೊಂದು 1.5 ಕಪ್ಪಷ್ಟು ಬೇಕು. ಈಗ ಈ ಮೊಸರಿಗೆ ಸ್ವಲ್ಪ ಒಂದು ಕಾಲು ಸ್ಪೂನ್ ಕೂಡ ಬೇಡ, ಸ್ವಲ್ಪ ಚಿಟಿಕೆಯಷ್ಟು ಚಾಟ್ ಮಸಾಲ, ಹಾಗೆಯೇ ಸ್ವಲ್ಪ ಜೀರಿಗೆ ಹುಡಿ, ಹಾಗೆಯೇ ಸ್ವಲ್ಪ ಕಾಳು ಮೆಣಸಿನ ಹುಡಿ, ಸ್ವಲ್ಪ ಮೊಸರಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದನ್ನು ಮಿಕ್ಸ್ ಮಾಡಿ ಇಡುವ. ಈಗೊಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಬಟರ್, ಈ ಬಟರ್ ಮೆಲ್ಟ್ ಆಗುವಾಗ 1 ಸ್ಪೂನಷ್ಟು ಕಾರ್ನ್ಫ್ಲವರ್, ನೋಡಿ ಈ ಕಾರ್ನ್ಫ್ಲವರನ್ನು ನೀರಲ್ಲಿ ಹಾಕಿ ಇದಕ್ಕೆ ಹಾಕುವ. ಇದೊಂಥರ ಕ್ರೀಮಿ ಟೆಕ್ಸ್ಚರ್ ಬರಲಿಕ್ಕೆ. ಈಗ ಇದನ್ನು ಒಳ್ಳೆ ಮಿಕ್ಸ್ ಮಾಡುವ. ಈ ರೀತಿ ಇದು ಕುದಿಯುವಾಗ, ಗಟ್ಟಿ ಆಗ್ತಾ ಬರುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿಡಿ. ಹಾಗೆಯೇ ನಾವು ಮಿಕ್ಸ್ ಮಾಡಿದಂಥ ಮೊಸರುಂಟಲ್ಲ, ಅದನ್ನೀಗ ಇದಕ್ಕೆ ಸೇರಿಸುವ. ಲೋ ಫ್ಲೇಮಲ್ಲಿರಲಿ ಗ್ಯಾಸ್. ಇದನ್ನೀಗ ಮಿಕ್ಸ್ ಮಾಡುವ. ಈಗ ಇದು ಮಿಕ್ಸ್ ಆದ ನಂತರ ಸ್ವಲ್ಪ ಒಂದು ನಿಮಿಷ ಸಾಕು. ಈಗ ಈ ಚಿಕನನ್ನು ಇದಕ್ಕೆ ಸೇರಿಸುವ. ನೋಡಿ, ಒಳ್ಳೆ ಫ್ರೈ ಆಗಿದೆ ನೋಡಿ. ಈ ರೀತಿ ಬೆಂಕಿ ಬೆಂಕಿ, ಈ ಫ್ಲೇವರಿಗೋಸ್ಕರ ಚಿಕನನ್ನು ಸುಡುವುದು ನೋಡಿ. ಏಕ್ದಮ್ ಎಂತ ರೆಸ್ಟೋರೆಂಟ್ ಸ್ಟೈಲ್. ಈಗ ಈ ಚಿಕನ್ ಹಾಕಿ ಉಂಟಲ್ಲ, ಸ್ವಲ್ಪ ಇದನ್ನು ಮಿಕ್ಸ್ ಮಾಡುವ. ಈಗ ನಿಮ್ಮ ಹತ್ರ ಆ ಮಸಾಲೆ ಉಂಟಲ್ಲ, ನಾವು ಫಸ್ಟಿಗೆ ಚಿಕನನ್ನು ಇದು ಮಾಡ್ತೇವೆ, ಆ ಮಸಾಲೆ ಉಳಿದಿದ್ರೆ, ಜಾಸ್ತಿ ಆಗಿದ್ರೆ ಈಗ ಇದಕ್ಕೆ ಹಾಕ್ಬೋದು ಆಯಿತಾ, ವೇಸ್ಟ್ ಮಾಡಬೇಕು ಅಂತಿಲ್ಲ. ಈಗ ಇದನ್ನು ಹಾಕಿ ಉಂಟಲ್ಲ, ಒಂದು 2 ನಿಮಿಷ ಮಿಕ್ಸ್ ಮಾಡಿದರೆ ಸಾಕು, ಜಾಸ್ತಿ ಬೇಡ. ಕಾರ್ನ್ಫ್ಲವರ್ ಕೂಡ ಆಪ್ಷನ್, ರೆಸ್ಟೋರೆಂಟ್ ಸ್ಟೈಲ್ ಮಾತ್ರ ಕಾರ್ನ್ಫ್ಲವರ್, ಇಲ್ಲದ್ರೆ ನಿಮಗೆ ಖಾಲಿ ಕರ್ಡ್ ಹಾಕಿದರೂ ಸಾಕಾಗ್ತದೆ, ಮೊಸರು ಮಾತ್ರ. ನೀವು ಕಾರ್ನ್ಫ್ಲವರ್ ಹಾಕಿದರೆ ನೋಡಿ ಈ ಥರ ಕ್ರೀಮಿ ಟೆಕ್ಸ್ಚರ್ ಬರ್ತದೆ ಅಷ್ಟೇ. 2 ನಿಮಿಷ ನಮ್ದು ಒಳ್ಳೆ ಚಿಕನ್ ಸುಟ್ಟೋಗಿದೆ. ಹಾಗೆ ನೋಡಿ, ಈಗ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡುವ. 2 ನಿಮಿಷ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡುವ. ಆಫ್ ಮಾಡೋದು ಬೇಡ, ಇದನ್ನು ಇಳಿಸುವ. ಇನ್ನೊಂದು ಕೆಲಸ ಉಂಟು. ಪುನಃ ಗ್ಯಾಸನ್ನು ಹೊತ್ತಿಸುವ. ಲೋ ಫ್ಲೇಮಲ್ಲಿ ಇಡುವ. ಇದರಲ್ಲೊಂದು ಗಿನ್ನಲನ್ನು ಇಡುವ. ಅದಕ್ಕೆ ಸ್ವಲ್ಪ ಬಟರ್ ಹಾಕುವ. ಬಟರ್ ಜಸ್ಟ್ ಸ್ವಲ್ಪ ಈ ರೀತಿ ಮೆಲ್ಟ್ ಆಗಬೇಕು. ಗ್ಯಾಸ್ ಆಫ್ ಮಾಡಿದೆ, ಈ ರೀತಿ ಮೆಲ್ಟ್ ಆಗಬೇಕು. ತೆಗೆಯುವ ಈಗ. ವಾವ್, ಹೇಗೆ ಬಂದಿದೆ ನೋಡಿ. ಯಾವ ರೆಸ್ಟೋರೆಂಟ್ಗೂ ಹೋಗುದು ಬೇಡ, ಹೀಗೇನೇ ಮಾಡಿ ತಿನ್ನಿ ಆಯ್ತಾ ಮನೆಯಲ್ಲಿ. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ಪ್ರಿಂಕಲ್ ಮಾಡುವ. ಹಾಗೇನೆ ನೋಡಿ, ನಾವಿಲ್ಲಿ ಬಟರ್ ಮೆಲ್ಟ್ ಮಾಡಿ ಇಟ್ಟಿದ್ದೇವಲ್ಲ, ಇದರಿಂದ ಈ ಬಟರನ್ನು ತೆಗೆದು ಸ್ವಲ್ಪ ಹೀಗೆ ಹಾಕುವ. ಹಾಗೇನೆ ಈ ಗ್ರೀನ್ ಚಟ್ನಿ, ಈ ಗ್ರೀನ್ ಹೀಗೆ ಚಿಕನನ್ನು ಹೀಗೆ ತೆಗಿಬೇಕು, ಹೇಗೆ ಬರ್ತಾ ಉಂಟು ನೋಡಿ. ಹಾಗೆಯೇ ಹೀಗೆ ಗ್ರೀನ್ ಚಟ್ನಿಗೆ ಡಿಪ್ ಮಾಡಬೇಕು. ಹಾಗೆಯೇ ಒಂದು ಆನಿಯನನ್ನು ಹೀಗೆ ಇಡಬೇಕು. ತುಂಬ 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 ಸೂಪರ್ ಆಗಿದೆ.